ಕಂಚಿ ಕಾಮಾಕ್ಷಿಲಿ ದುರ್ಗಾ ಮಾತಾ ಕಾಣಿಸ್ತಾ ಇದ್ದಾಳ. ನಿಮಗೋಸ್ಕರ ಎಷ್ಟು ರಿಸ್ಕ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ, ನಮ್ಮ ಮಕ್ಕಳೆಲ್ಲ ನೋಡಬೇಕು ಅಂತ. ನಮ್ಮ ವಿ ಒನ್ ನ್ಯೂಸ್ ಕನ್ನಡ ಚಾನಲಲ್ಲಿ ಹೀಗೇನೆ ವಿಶೇಷ ವಿಡಿಯೋಗಳು ಬರ್ತಾನೆ ಇರುತ್ತೆ, ನಿಮಗೋಸ್ಕರ ಮಾಡ್ತಾನೆ ಇರ್ತೀನಿ. ನಮ್ಮ ಬಿಲ್ಪತ್ರೆ ದೇವ ಇಲ್ಲಿದ್ದಾರೆ ನೋಡಿ. ಕಂಚಿ ಕಾಮಾಕ್ಷಿ ದೇವಾಲಯದಲ್ಲಿ ಬಿಲ್ಪತ್ರೆ ಗಿಡ ಎಷ್ಟು ಚೆನ್ನಾಗಿ ವಿಶಾಲವಾಗಿ ಬಂದಿದೆ. ಕಣ್ಣು ನೋಡಿರ್ತೀರಲ್ಲ, ಅಂದ್ರೆ ಮೂರು ಎಲೆಗಳು, ಒಂದರಲ್ಲಿ ಮೂರು ದಳ ಬರುತ್ತೆ. ಒಂದು, ಎರಡು, ಮೂರು ನೋಡಿರ್ತೀರ ಸಾಮಾನ್ಯವಾಗಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಾನು ಕಂಚಿ ಕಾಮಾಕ್ಷಿ ದೇವಾಲಯದಲ್ಲಿ ಏಳು ದಳದ ಬಿಲ್ಪತ್ರೆಯನ್ನು ತೋರ್ಸೋಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಮಕ್ಕಳ, ಹಾಗೇ ಇಲ್ಲ. ಆದರೆ ಈ ಪ್ರಯತ್ನಕ್ಕೆ ನನಗೆ ಸಪೋರ್ಟ್ ಮಾಡಿದೆ ಅರುಣಾಚಲೇಶ್ವರ ದೇವಾಲಯದಲ್ಲಿ ಆ ದೇವರೇ ಮಾಡಿದ್ದು. ಎಷ್ಟು ನಂದಿ ಮೇಲಿಟ್ಟಿರೋ ಬಿಲ್ಪತ್ರೆನ ಮುಟ್ಕೊಳಕ್ಕಂತ ಎತ್ಕೊಳಕ್ಕೆ ಹೋದೆ. ಎತ್ಕೊಂಡ್ರೆ ನನ್ನ ಕೈಯಲ್ಲಿ ನೋಡಿದಾಗ ಏಳು ದಳದ ಬಿಲ್ಪತ್ರೆನ ಆ ಸ್ವಾಮಿ ನನಗೆ ಕೊಟ್ಟ. ನಿಜವಾಗ್ಲೂ ದೇವರಿದ್ದಾನೆ ಸ್ನೇಹಿತರೆ, ದೇವರಿದ್ದೇ ಇದ್ದಾನೆ ಖಂಡಿತವಾಗ್ಲೂ. ನಾನೆಷ್ಟು ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟೆ, ಅಲ್ಲಿ ಗಿಡ ಮುಟ್ಟಕ್ಕಾಗಲ್ಲ ದೇವಾಲಯದಲ್ಲಿ. ಆದರೆ ಅರುಣಾಚಲೇಶ್ವರ ದೇವಾಲಯದಲ್ಲಿ ನಂದಿಯ ಮೇಲೆ ಇದ್ದ ಒಂದು ಬಿಲ್ಪತ್ರೆನೇ ಇದು ಸ್ನೇಹಿತರೆ. ಪ್ರತಿಯೊಬ್ಬರೂ ಹೋಗಿ ಬನ್ನಿ ಆ ದೇವಾಲಯಕ್ಕೂ, ಒಳ್ಳೇದಾಗುತ್ತೆ ಮಕ್ಕಳ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ಈ ಅರುಣಾಚಲೇಶ್ವರ ಅಂದರೆ ತಿರುವಣ್ಣಾಮಲೆ. ಆ ದೇವಾಲಯಕ್ಕೆ ನೀವು ಹೋಗುವಾಗ ಒಂದು ವಿಷಯವನ್ನು ನೀವು ಗಮನಿಸಿ, ಅಲ್ಲಿ ಎಲ್ಲೇ ನೋಡಿದ್ರು ನಿಮಗೆ ಹೈವೇಲಿ ಹೋಗುವಾಗ ಬರೀ ಬಿಲ್ಪತ್ರೆ ಗಿಡನೇ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ನೀವು ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮಕ್ಕಳ, ಹೈವೇಲಿ ಅದು ಪ್ರಕೃತಿ ಮಾತೆಯ ಒಂದು ಆಶೀರ್ವಾದ ಅಂತಲೇ ಹೇಳಬಹುದು. ಅಲ್ಲಿ ನಿಜವಾಗ್ಲೂ ಅರುಣಾಚಲೇಶ್ವರ ಇದ್ದಾರೆ, ಸತ್ಯವಾಗ್ಲೂ ಇದ್ದಾರೆ. ಅಲ್ಲಿ ತುಂಬ ಸತ್ಯ ಇದೆ ಮಕ್ಕಳ, ಹೋಗಿ ಬನ್ನಿ. ಮತ್ತು ಇನ್ನೊಂದು ವಿಷಯ ಮಕ್ಕಳ, ನಮ್ಮ ವಿಡಿಯೋಸು ಕ್ಲಿಯರ್ ಬಂದಿಲ್ಲ ಕಂಚಿಕಾಮಾಶಿಲಿ. ಯಾಕೆ ಅಂದರೆ ನಮಗೆ ವಿಡಿಯೋವನ್ನು ಮಾಡೋದಕ್ಕೆ ಕ್ಯಾಮ್ರಾನ ಅವರು ಬಿಟ್ಟಿರಲಿಲ್ಲ ದೇವಾಲಯದಲ್ಲಿ, ಹಾಗಾಗಿ ಹಾಗಾಗಿದೆ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ ಮಕ್ಕಳ, ನಿಮ್ಮ ಸಪೋರ್ಟ್ ಇರಲಿ. ಮತ್ತು ಮಾಹಿತಿಗಳು ಕೊಡ್ತಾ ಇರ್ತೀನಿ ನಿಮಗೆ. ಮತ್ತು ಕುಂಭಮೇಳಕ್ಕೂ ಹೋಗ್ತಾ ಇದ್ದಾರೆ ಅಮ್ಮ ಅವರು, ಮತ್ತು ನನ್ನ ಜೊತೆ ಆದಿಶಕ್ತಿನೂ ಬರ್ತಾ ಇದ್ದಾಳೆ ನನ್ನ ದೇವಿ. ಪ್ರತಿಯೊಂದು ವೀಡಿಯೋಸು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಕುಂಭಮೇಳದ ವಿಶೇಷಗಳು ಬರುತ್ತೆ ನಮ್ಮ ಚಾನಲಲ್ಲಿ, ನಿಮ್ಮ ಸಪೋರ್ಟ್ ಇರಲಿ. ನಮಸ್ಕಾರ ಮಕ್ಕಳ.